Icc Champions ಟ್ರೋಫಿಯ ಸೆಮಿಫೈನಲ್ ಪಂದ್ಯದಲ್ಲಿ ವಿಶ್ವಕಪ್ ಫೈನಲ್ ಪಂದ್ಯದ ಸೋಲಿನ ಸೇಡನ್ನು ಟೀಂ ಇಂಡಿಯಾ ತೀರಿಸಿಕೊಂಡಿದೆ. ಆಸ್ಟ್ರೇಲಿಯಾ ವಿರುದ್ಧ ಭರ್ಜರಿ ಗೆಲುವನ್ನು ದಾಖಲಿಸುವ ಮೂಲಕ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಫೈನಲ್ ಪ್ರವೇಶ ಮಾಡಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾ ಉತ್ತಮ ಸ್ಟಾರ್ಟ್ ಪಡೆದುಕೊಂಡಿತ್ತು. ಟ್ರಾವಿಸ್ ಹೆಡ್ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ತೋರುತ್ತಿರುವಾಗಲೇ ಟೀಂ ಇಂಡಿಯಾ ಬೌಲರ್ಗಳು ಟ್ರಾವಿಸ್ ಹೆಡ್ಗೆ ಬ್ರೇಕ್ ಹಾಕುವ ಮೂಲಕ ಆಸ್ಟ್ರೇಲಿಯಾ ಓಟಕ್ಕೆ ಕಡಿವಾಣ ಹಾಕಿದ್ರು. ಇನ್ನು ಆಸ್ಟ್ರೇಲಿಯಾ 264 ರನ್ ಗಳಿಸುವಷ್ಟರಲ್ಲಿಯೇ ತನ್ನೆಲ್ಲ ವಿಕೆಟ್ಗಳನ್ನು ಕಳೆದುಕೊಂಡಿತ್ತು. ಇನ್ನು 264 ರನ್ಗಳ ಗುರಿ ಬೆನ್ನು ಹತ್ತಿದ ಟೀಂ ಇಂಡಿಯಾಗೆ ರೋಹಿತ್ ಶರ್ಮಾ ಮತ್ತು ಗಿಲ್ ವಿಕೆಟ್ ಬೇಗನೆ ಕಳೆದುಕೊಂಡ್ರು. ಇನ್ನು ತಂಡಕ್ಕೆ ಆಸರೆಯಾಗಿದ್ದು chase master Virat Kohli. Virat Kohli ಯೇ ತಾಳ್ಮೆಯ ಮತ್ತು ಸಮಯೋಚಿತ ಆಟದಿಂದಾಗಿ ಟೀಂ ಇಂಡಿಯಾ 48.1 ಬಾಲ್ಗಳಿಗೆ ಗುರಿಯನ್ನು ಮುಟ್ಟುವ ಮೂಲಕ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪ್ರವೇಶ ಮಾಡಿದೆ. ಇನ್ನು ಇತ್ತ ಟೀಂ ಇಂಡಿಯಾದ ಗೆಲುವಿನ ರೂವಾರಿಯಾದ Virat Kohli 84 ರನ್ ಸಿಡಿಸುವ ಮೂಲಕ ಅಬ್ಬರಿಸಿದ್ದು, ಒಂದು ಕಡೆ ಟೀಂ ಇಂಡಿಯಾಗೆ ಗೆಲುವು ತಂದುಕೊಟ್ರೆ ಇತ್ತ ತಮ್ಮ ದಾಖಲೆ ಪುಟಗಳಿಗೆ ಮತ್ತೊಂದು ದಾಖಲೆಯನ್ನು ನಿರ್ಮಿಸಿಕೊಂಡಿದ್ದಾರೆ. ಹೌದು, ಕ್ರಿಕೆಟ್ ಜಗತ್ತಿನಲ್ಲಿ ರನ್ ಚೇಸ್ ಮಾಸ್ಟರ್ ಅಂತಾನೆ ಕರೆಸಿಕೊಳ್ಳುವ Virat Kohli 98 ಬಾಲ್ಗಳಲ್ಲಿ 84 ರನ್ ಗಳಿಸುವ ಮೂಲಕ ಚೇಸಿಂಗ್ನಲ್ಲಿ 8000 ರನ್ ಕಲೆ ಹಾಕಿದ ಹೊಸ ದಾಖಲೆಯನ್ನು ನಿರ್ಮಾಣ ಮಾಡುವ ಮೂಲಕ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ಹೆಸರಿನಲ್ಲಿ ಇದ್ದ ದಾಖಲೆಯನ್ನ ಉಳಿಸ್ ಮಾಡಿದ್ದಾರೆ. ಅರ್ಧ ಶತಕ ಸಿಡಿಸುತ್ತಿದ್ದಂತೆ ಏಕದಿನ ಕ್ರಿಕೆಟ್ನಲ್ಲಿ ಚೇಸಿಂಗ್ನಲ್ಲಿ 8000 ರನ್ ಪೂರೈಸಿದ ಆಟಗಾರ ಅನ್ನೋ ದಾಖಲೆ ಬರೆದಿದ್ದು, ಈ ಸಾಧನೆ ಮಾಡಿದ ಎರಡನೇ ಆಟಗಾರ ಅನ್ನೋ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಸಚಿನ್ ಹೆಸರಿನಲ್ಲಿ ಇದ್ದ ಈ ದಾಖಲೆ ಸರಿಗಟ್ಟಿದ್ದು, ಸಚಿನ್ 232 ಇನ್ನಿಂಗ್ಸ್ಗಳಲ್ಲಿ 8720 ರನ್ಗಳನ್ನು ಚೇಸಿಂಗ್ನಲ್ಲಿ ಕಲೆ ಹಾಕಿ ದಾಖಲೆ ಬರೆದಿದ್ರು. ಇದೀಗ Virat Kohli 159 ಇನ್ನಿಂಗ್ಸ್ಗಳಲ್ಲಿ 64ರ ಸರಾಸರಿಯಲ್ಲಿ ಒಟ್ಟು 8063 ರನ್ ದಾಖಲಿಸುವ ಮೂಲಕ ದಾಖಲೆ ಮಾಡಿದ್ದು, ಇತ್ತ ಏಕದಿನ ಕ್ರಿಕೆಟ್ನಲ್ಲಿ ಚೇಸಿಂಗ್ನಲ್ಲಿ 60ಕ್ಕಿಂತ ಹೆಚ್ಚು ಸರಾಸರಿಯಲ್ಲಿ 8000 ರನ್ ಕಲೆ ಹಾಕಿದ ವಿಶ್ವದ ಏಕೈಕ ಬ್ಯಾಟ್ಸ್ಮನ್ ಅನ್ನೋ ದಾಖಲೆಯನ್ನು ಕೂಡ King Kohli ತಮ್ಮ ದಾಖಲೆ ಪುಟದಲ್ಲಿ ಸೇರಿಸಿಕೊಂಡಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ಐಸಿಸಿ ಏಕದಿನ ಟೂರ್ನಿಯಲ್ಲಿ Virat Kohli 53 ಇನ್ನಿಂಗ್ಸ್ಗಳಲ್ಲಿ 24 ಬಾರಿ 50ಕ್ಕೂ ಹೆಚ್ಚು ರನ್ ಹೊಡೆದ ಆಟಗಾರ ಅನ್ನೋ ದಾಖಲೆ ಬರೆದಿದ್ರೆ, ಈ ಹಿಂದೆ ಸಚಿನ್ ಹೆಸರಿನಲ್ಲಿ 58 ಇನ್ನಿಂಗ್ಸ್ಗಳಲ್ಲಿ 23ಕ್ಕೂ ಅಧಿಕ 50 ರನ್ಗೂ ಹೆಚ್ಚು ರನ್ ದಾಖಲಿಸಿದ ದಾಖಲೆ ಇತ್ತು. ಆ ದಾಖಲೆಯನ್ನು ಇದೀಗ Virat Kohli ಬದಿಗೊತ್ತಿದ್ದಾರೆ. ಇದರ ಜೊತೆಯಲ್ಲಿ ಐಸಿಸಿ ಟೂರ್ನಿಯಲ್ಲಿ 65ರ ಸರಾಸರಿಯಲ್ಲಿ 6 ಶತಕ ಮತ್ತು 18 ಅರ್ಧ ಶತಕದೊಂದಿಗೆ 2541 ರನ್ ಕಲೆ ಹಾಕಿದ ದಾಖಲೆಯನ್ನು ಸಹ Virat Kohli ತಮ್ಮ ದಾಖಲೆ ಪುಟಗಳಲ್ಲಿ ಸೇರಿಸಿಕೊಂಡಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ಐಸಿಸಿ ಟೂರ್ನಿಯಲ್ಲಿ ನಾಕೌಟ್ ಹಂತದಲ್ಲಿ 1000 ರನ್ ಕಲೆ ಹಾಕಿದ ಏಕೈಕ ಪ್ಲೇಯರ್ ಅನ್ನೋ ದಾಖಲೆಯನ್ನು ಸಹ ಇದೀಗ Virat Kohli ತಮ್ಮ ದಾಖಲೆ ಪುಟಗಳಲ್ಲಿ ಸೇರಿಸಿಕೊಂಡಿದ್ದಾರೆ. ಇನ್ನು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅತಿ ಹೆಚ್ಚು ರನ್ ಕಲೆ ಹಾಕಿದ ಮೊದಲ ಭಾರತೀಯ ಮತ್ತು ವಿಶ್ವದ ಎರಡನೇ ಆಟಗಾರ ಅನ್ನೋ ದಾಖಲೆಯನ್ನ ಇದೀಗ Virat Kohli ಬರೆದಿದ್ದು, 746 ರನ್ ಕಲೆ ಹಾಕುವ ಮೂಲಕ ಈ ದಾಖಲೆಯನ್ನು ಬರೆದಿದ್ದಾರೆ. ಇನ್ನು 791 ರನ್ ಕಲೆ ಹಾಕಿರೋ ಯೂನಿವರ್ಸಲ್ ಬಾಸ್ ಕ್ರಿಸ್ ಗೈಲ್ ಮೊದಲ ಸ್ಥಾನದಲ್ಲಿ ಇದ್ದಾರೆ. ಒಟ್ಟಿನಲ್ಲಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ Virat Kohli ಮತ್ತೆ ತನ್ನ ವಿರಾಟ ರೂಪ ತೋರಿಸಿದ್ದು, ಸದ್ಯ ಟೀಮ್ ಇಂಡಿಯಾ ಫೈನಲ್ ಪ್ರವೇಶ ಮಾಡುವ ಮೂಲಕ ಕಪ್ ಗೆಲ್ಲುವ ಜೋಶ್ನಲ್ಲಿ ಇದ್ರೆ, ಇತ್ತ Virat ಒಂದೇ ಪಂದ್ಯದಲ್ಲಿ ದಾಖಲೆ ಮೇಲೆ ದಾಖಲೆ ಬರೆಯುವ ಮೂಲಕ ಹೊಸ ಮೈಲುಗಲ್ಲು ಸಾಧಿಸಿದ್ದಾರೆ. ನಿನ್ನೆಯ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಪ್ರದರ್ಶನ ಯಾವ ರೀತಿ ಇತ್ತು? Virat Kohli ಯ ದಾಖಲೆ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ.